ಪ್ರಾರ್ಥನೆ ಪ್ರಾರ್ಥನೆ ಸರ್ವ ಪ್ರಾರ್ಥನೆ. ಸ್ವಾಮಿ ಸ್ವಾಮಿ ಪರಮಾತ್ಮಂಜಿ ಲಪ್ಪೆ ಕಲ್ಲುಟ್ಟಿ ಚಿತ್ತೇರಿ ಪಾಲು ಮಹಾಗಣಟೆ ಮಲ್ಲ ಮಹಾಗಣಪತಿ ದೇವರನ್ನು ತುಂಬುದಿ ಒಂದು ಜಲಾತುದು ನೆಲಾಯಿನ ಒತ್ತೆಪ್ಪಳ್ಳಾಲ್ತಿನ ಆಧಾರಣ ಬತ್ತೊಂದು ಸಾವಿರ ಸೀಮೆನೆ ಕಾತೊಂಬತ್ತಿನ ಪುರಾಲ್ದಪ್ಪೆ ರಾಜರಾಜೇಶ್ವರ ದೇವಿನ ಬಲಾವಲಿಕಿನ ತುಂಬುದಿ ಒಂದು ಏಲ್ವೇರೆ ಸಿರಿಕುಲೋರಿ ಕುಮಾರನ ಸೂಕೆತು ತುರುನಾಡ ಕಾರ್ಮಿಕ ಪುರುಷರು ಕೊಟ್ಟಿ ಚೆನ್ನಯರನ ಸೂರ್ಯದ ಮಾಮಗೆ ತರೆದಗ್ಗ ಒಂದು ಎಂಕುಲ ಕುಲದೇವರು ಬಾರ್ಕೂರು ವೇಣುಗೋಪಾಲ ಕೃಷ್ಣ ದೇವರನ ಆಧಾರಣ ತುಂಬುದಿ ಒಂದು ಈ ಜಾಗೆ ಮಂಡದ ಅಧಿಕಾರನಪ್ಪೆ ದುರ್ಗಾ ಪರಮೇಶ್ವರನ ಬಲಾವಲಿಕೆಯನ್ನು ಮತ್ತೊಂದು ವರಿಕೊಡುವಂತ ಸತ್ಯ ತುಂಬುದಿ ಒಂದು ಜಾಗೆದ ನಾಗದೇವರು ಕುಟುಂಬದ ನಾಗದೇವರನ ಆಧಾರಣ ಮತ್ತೊಂದು ಜಾಗೆದ ಅಧಿಕಾರ ಮೇರೊಂದು ವೈದ್ಯರು ಒರಿದು ಮಾತಿ ಬಂಟೆ ಅವೇ ಪ್ರಕಾರ ವೈದ್ಯನಾಥ ಮೈಸಂದಾಯನ ಆಧಾರಣ ತುಂಬುದಿ ಒಂದು ಗಾಣದ ಗೊತ್ತಿದಪ್ಪೆ ಗಾಣೇಶ್ವರಿನ ಬಲಾವಲಿಕೆ ಮತ್ತೊಂದು ಕುಪ್ಪೆಟ್ಟು ಮಾಯಕಾರನ ಆಧಾರಣ ತುಂಬುದಿ ಒಂದು ಜಾಗೆದ ಪಂಜೂರ್ಲಿನ ಧರ್ಮನು ಮತ್ತೊಂದು ಒರಿಮರಿಯುವಂತೆಪ್ಪೆ ರಾವಣದ ಆಧಾರಣ ತುಂಬುದಿ ಒಂದು ಈ ಸ್ಥಳ ಸಾನ್ನಿಧ್ಯ ಮೆರೊಂದು ವೈದ್ಯನ ಸರ್ವಶಕ್ತಿಯ ತರೆತಾಗ ಒಂದು ಚಾವಡಿದ ಅಧಿಕಾರಪ್ಪೆ ಹೊಸಪ್ಪೆನ ಧರ್ಮನು ತುಂಬುದಿ ಒಂದು ಒಂಟಿ ಕಲ್ಲೊಟ್ಟಿನ ಆಧಾರಣ ಮತ್ತೊಂದು ತತ್ತುಪೋಯಿನ ಹಿರಿಯ ಪಿರಿಯಾಗಲಿ ನೆನವಾರಿಕೆ ಮತ್ತೊಂದು ಈ ಮುಹೂರ್ತದ ಗಳಿಗೆಡು ಧಾನ ಗಾಣದ ಗೊಟ್ಟಿದ ಸಂಸಾರದ ತನ್ನ ಮಧ್ಯಡೆ ಅಧಿಕಾರನು ಮೆಯ್ಯಾರಿಗೆ ಮೆರೆಯೊಂದು ಬೈದನಂಚಿನ ಕುಟುಂಬದ ಅಧಿಕಾರದ ಪರಮಾತ್ಮಂಜಿ ಲಪ್ಪೆ ಕಲ್ಲುಟ್ಟಿಡ ಒಂಜಿ ರಾಜ್ಯಾನಂಕು ನೂಲು ಪಾಲು ಗುತ್ತು ಬರ್ಕೆ ಬಲ್ಲಾಕುಲರ ಜಾತಿ ಪರಜಾತಿ ಸಂಸಾರ ಇಷ್ಟೇರು ಬುದ್ಧಿರ ಎಡವಲ ಉಂಟೊಂದು ದಾನ್ನ ಮುಹೂರ್ತದ ಗಳಿಗೆಡು ಸತ್ಯಳು ತರೆಬೇರಿ ಬಗ್ಗಾದ ಭಕ್ತಿರು ಮನ್ಪುನ ಪ್ರಾರ್ಥನೆ ಸತ್ಯಳು. ಸ್ವಾಮಿ ಸತ್ಯೊಲೆ ಅನಾದಿ ಕಾಲದ ಕಟ್ಟೊಂದು ಪೂರ್ವಕಾಲದ ಪದ್ಧತಿ ಧರ್ಮ ಎತ್ತಿನ ಮಣ್ಣು ನಾಗನಡೆ ಸರ್ಪಜಡೆ ವಿಷತ್ರ ಮನ್ನಡೆ ಅಧರ್ಮ ಹೆಚ್ಚಾದ ಧರ್ಮ ಕೈಯೊಡ್ಡು ನಾ ಪುರ್ತುದ ಕಾಲ ಅಧರ್ಮಲಿಪೊಡು ಧರ್ಮನಿಗೆಂದಾರೆ ಒಡಾದು ಮಿತ್ತ ಮೇಗಿಲೋಕೊಡು ಈಶ್ವರ ಪಾರ್ವತಿ ದೇವರು ಈಶ್ವರ ದೇವರನ ಶಾಪಪ್ಪೆ ಪಾರ್ವತಿನ ವರಬಲ ಬತ್ತೊಂದು ಬಾಲ್ಯದ ಬಾಪು ರೂಲ ಕೈಸಾಂಗಳ ಭೂಮಂಡಲ ಜತ್ತಿನ ಚಿತ್ತಮಹಾತ್ಮದ ಕಲೆ ಸ್ವಾಮಿ ಅಪ್ಪೆ ವರ್ತೇಶ್ವರಿ ಕೆಲ್ಲ ಪುತ್ತೆ ಮಾರನಾಡ ಐಗುಂಡಿ ಸಂಸ್ಥಾನ ನೀಲವಚ್ಚವಿದಿನ ಪುಣ್ಯಗರ್ಭಡ ಐವರ ತಗೆ ಕುರ್ತಿ ತಂಗಡಿ ಕಾಲಮ್ಮ ಪನ್ಪಿನ ಪುರಾಪುನ ಧಾರಣ ಮನ್ಪಂಬತ್ತಿನ ಮಾಯ ನಂಡ ಅಮ್ಮೆರೆಗಾಯನ ಅನ್ಯಾಯ ಅನ್ಯ ನಾಡೊಂದು ಪೋಪಿನ ಸಮಯ ಸಂದರ್ಭ ಅನ್ನಗಾಯನ ಅನ್ಯಾಯ ಈ ನಾಡೊಂದು ಪೋಪಿನ ಮುಹೂರ್ತದ ಗಳಿಗೆಡೆ ಅನ್ನಗಳ ಅಮ್ಮೆರೆಗಳ ಅನ್ಯಾಯ ಮಂತಿನ ಕಾರ್ಲದ ಭೈರವಸುರ ಅರಸುಗು ಕಾಯಬುಡು ಮಾಯಸೇರುಡು ಪನ್ಪಾವಂಡ ವೇಣೂರು ಮಹಾದೇವರಂಗಲ ಬೋದು ಮುತ್ತಾರ ಮೂಜಿ ಸುತ್ತು ಬತ್ತ ಮೂಜಿ ಕಾಲ್ಕಬಾರದು ಮಾಯಾಯನ ಮಾಯಾತ್ಮರಿ ದಾನ ಕೊಡಿ ಪೇಂಟೆಡ್ ಅಣ್ಣನುಂತದು ಕಡೆ ಪೇಂಟೆಡ್ ಈ ಉಂತುದು ಕಾರ್ಲದ ಪೇಂಟೆನಿ ಸುಡುಸುಕಾರ ಮಂತೊಂದು ಬತ್ತಂದಲ್ಲ ನನ್ನ ಉಬಾರ ಕಡಪದ ಧರ್ಮನು ಪತ್ತೊಂಡ ಏಳುಕೋಲು ಕಲ್ಲಸಾನ ನಿರ್ಮಾಣ ಮನ್ಪಾದು ಕುಂಜಮೂಲ್ಯ ರಾಮಮೂಲ್ಯ ದೊಂಟ ಮೂಲ್ಯ ಮನ್ಪುನ ಕಟ್ಟಡ ಅನಿದ ಕಾಲೋಡು ಕರ್ಪವನ್ ಮತ್ತಿನ ಮಾಯಾತ್ಮ ದಂಡ ನೀರಿನ ಶಾಸ್ತ್ರಲಿಂಗೇಶ್ವರ ದೇವರು ಗುಂಡೋಡು ಮಾಕಲ್ಲೆಪ್ಪನ ಚಿತ್ತನ ಪತ್ತೊಂದು ಉಬಾಲ ವೈರಿನ ಭಕ್ತಿ ಗೋಲಿಯೊಂದು ಅಗೆಲಿಗೆ ಪಾಡಿನ ಭಾಷಾನ ಸ್ವೀಕಾರ ಮಂತೊಂದು ಭಾಷಾನ ದೇವತೆ ಪನ್ಪಿನ ಪುರಾಪು ನಿರ್ಮಾಣ ಮನ್ಪವನ್ ಬತ್ತಿನ ಮಾಯನಿನ್ನ ಪಡ್ಡಾಯಿ ಪನೋಲಿ ಬೈಲಿ ಕಲ್ಲಿಗೆ ಸ್ಥಾನ ಕಡಮು ಸ್ಥಾನ ನ್ಯಾಯದ ಅಧಿಕಾರ ಕಾನತ್ತೂರದ ಮಣ್ಣು ನೇರಳ ಕಟ್ಟದ ಗಡಿ ಪಾನೇರದ ಮಣ್ಣು ಅಧಿಕಾರ ಮೇರೆ ತಂಡಲ ಬಡ್ಡಕಟ್ಟೆ ರಾಯರ ಚಾವಡಿ ಅಂತುಕೊಂಡ ಗಣಪತಿ ಭಟ್ರನ ಬಾರಿ ನರಸಿಂಗೇಶ್ವರ ದೇವರ ಧರ್ಮ ರಾಯರ ತಲ್ತನ ತೀರ್ಥರೆ ಒರಿ ಅಣ್ಣಪ್ಪನ ಧಾರಣೆ ಮಂತು ತಗೆಯ ತಂಗಡಿ ಬಂಪನ ನಿರ್ಮಾಣ ಮನ್ಪ ಬತ್ತಿನ ಚಿತ್ತನಿನ್ನ ಸ್ವಾಮಿ ಪರಮಾತ್ಮಂಜಿರ್ಲಿ ಕುಕ್ಕೆದ ಮಣ್ಣನ್ನು ತೂವಂಡ ಬಲತ್ತು ಬರ್ಪು ನೀರು ಎಡತ್ತು ತಿರ್ಗಾವಂಡ ಎಡತ್ತು ಬರ್ಪು ನೀರು ಬಲತ್ತು ತಿರ್ಗಾ ಒಂದು ಕಾಡಿಡು ಬಂಜಿ ನಾಡಿಡು ದೈವ ಕುಕ್ಕೆಡು ಕುಮಾರಿ ಮನ್ಪ ಬತ್ತಿನ ಮಾಯಮಾತ್ಮದ ಕಲೆ ನಾಲ್ಕು ಕುಟುಂಬ ಒಂಜಿ ಮನ್ಪಾವಂಡ ಕುಟುಮಾಪುರ ಮನ್ಪಾವಂಡ ದೇವೇರಿದ್ದ ಕ್ಷೇತ್ರಡು ದೇವೇರೇರಿಗೆಂಡ ಮಂಜುನಾಥ ಸ್ವಾಮಿ ದೇವೇರಿಗೆಂಡ ಯಾನೂರಿ ಅಣ್ಣಪ್ಪೇ ಮನ್ಪ ಬತ್ತಿನ ಪುರಾಪುನಿನ್ನ ಒಂಜಿ ಗುತ್ತು ರಡ್ಡು ಗುತ್ತು ಗುತ್ತು ಪದಿನಾರು ಗುತ್ತು ಅಧಿಕಾರ ಮೇರೆ ಒಂದು ತನ್ನಲ ಈ ದಾನೊಂಜಿ ಪುಣ್ಯದ ಮಣ್ಣನ್ನು ಬಟ್ಟಕಟ್ಟೆ ರಾಯರ ಚಾವಡ್ಡಿ ಕುಟುಂಬದ ಅಧಿಕಾರದ ತಗೆಯ ತಂಗಡಿ ಸತ್ಯೋಲ ಪಂಪಿನ ನಿರಾ ಪುರ್ಮಾನ ಮನ್ಪ ಬತ್ತಿನ ಮಾಯಮಾತ್ಮದ ದಾನ ಹಲವಾರು ಕೋಡಿ ಕೆಲವಾರು ಪುಂಚ ಅಂದೊಂಜಿ ಪುಣ್ಯದ ಸಂಸಾರ. ಹಿರಿಯಾಕಲ ಧರ್ಮ ಇತ್ತನೆ, ಕಿರಿಯಾಕಲ ಭಕ್ತಿ ಇತ್ತನೆ. ಮಣ್ಣಿಗೆ ಏರಿದರ ಊರಿಯನ ಉಂಗುಷ್ಟ ಅರಲ್ತರಜಿನ ದೂಯಿನ ಗಣ್ಣಿಜಿ ಎಣ್ಣೆಗೆ ಬಿಜ್ಜಿ ಭಕ್ತರ ದೈವನು ಇತ್ತಿನ ರಥಡು ಹಾಗ ಭೋಗ ವರ್ಷ 16 ತಿಂಗಳು ಸಂಕ್ರಾಂತಿ ಸೇವೆಯನ್ನು ಕೊರಂದು ಹಿರಿಯಾಕಲು ತೋಜೆಯ ಪ್ರಕಾರ ನಮ್ಮೊಂದು ವೈದಿನ ಪಾಪದ ಸಂಸಾರ. ಇನಿತಾತು ಹೊರತು ದಾನ ನವೀಕರಣ ಮಂತದೆ ದೇವಲಿನ ಮಾತ ಸ್ಥಿರವನ್ ಪಾದು ಬೋಡ ಬೋಡಾಪಿನ ತಂತಿರುವರನ್ನು ಬರುಮನ್ ಪಾದು ಕಲಶವನು ಮಾತ ಮೈತದೆ ಅರಗಲಿಗೆದ ಮಟ್ಟಿಗೆ ಸತ್ಯలను ರಾಜ್ಯದ ಗಲಕ್ಕೆ ಲೆಪ್ಪಡು ಎಂಕಲ ಕಷ್ಟ ದೈವಳ್ಳ ಪನೋಡು ದೈವಲ್ಲ ಪೊರ್ಲು ಎಂಕುಲು ತೋಡು ಪಂಪಿನ ತೀರ್ಮಾನ ಮಂತೊಂದು ಮೆಗ್ಗೆ ಪಲೆಯ ತಮ್ಮಲೇರುವತೆ ರಾಶಿದ ಕುಟುಂಬ ರಾಶಿಡುಂತೊಂದು ಭಟ್ರಬಾಲಡ ಕೇನಂಚಿನ ದಿನಮಾನ ಕರ್ತಿನ ಕೈಲಿ ದೀನಮಾಗರ್ಭ ದೇವರ ಸುತ್ಯ ಪರವೂರ್ದ ಚಾಕಿದ ಬಾಲಿನ ಬರ್ಮನ್ ಪಾದು ಕೊರ್ನೆನ್ನೆ ಸಾವಿರ ಬಗೆ ತೆಚ್ಚಿ ಕಮ್ಮಿ ಕುಂದು ಕೊರತೆ ಲೋಪದೋಷ ಮನುಷ್ಯರೆಂಕಳ ಬತ್ತುಪ್ಪಪ್ಪೆ ಆತಿನಿ ಕಮ್ಮಿ ನನಮಿತ್ತ ಉಡೈನ ಬೇಲಿನ ದೇವೇರ್ಲ ದೈವಲ್ಲ ಸಂಸಾರದ ಭಕ್ತಿನಂಜಿತೋದು ನಡಪಾದು ಕೊರ್ಲೆ. ಆ ಒಂದಿಗಳಿಗೆ ಬೋಡು ಸತ್ಯ ಆ ಪಿಂಚಿಗಳಿಗೆ ಬತ್ತಲಿ ಎಂಕುಲು ಮಂತಿನ ಕಟ್ಟತ್ತೆಂಕಲ ಎರಿಯ ಬಿರಿಯಾಕಲ ಕಟ್ಟು ಬತ್ತೊಲ್ಲೆ. ಅರೇರ ಮಾಡ ಬಿಲ್ಪಿಂಜ ಮಾಡ ಅಂಬ್ಲಾಜ ಕೊಟ್ಯ ರಾಯರಿಂದಾಲ ಕರ್ಪೆನೂದಾಲ ಎಲಿಯ ಸಾವಿರ ಸೀಮೆ ಬಟ್ಟಕಟ್ಟೆ ರಾಯರ ಚಾವಡಿದ ಬಾರಿ ಬತ್ತೊಲ್ಲೆ. ಕಲ್ಲೆಗ ಸ್ಥಾನ ಕಡಮು ಸ್ಥಾನ ನ್ಯಾಯದಧಿಕಾರ ಕಾಣುತ್ತರದ ಮಣ್ಣದ ಬಾರಿ ಬತ್ತೊಲ್ಲೆ. ನೇರಳ ಕಟ್ಟೆ ಮಣ್ಣು ಬಾನೇರದ ಕಡಿತ ಬಾರಿ ಬತ್ತೊಲ್ಲೆ. ಈ ಮಣ್ಣಿಗೆ ಬಣ್ಣಗ ಸತ್ತು ಪೋಯಿನ ಹಿರಿಯ ಬಿರಿಯಾರನ ಬಾರಿದವಲ್ಲೆ ಅಖಿಲ ಬಾರಿ ಗುಡ್ಲೆ. ಆಕಾಶ ಸಂಚಾರದ ದೈವನಿಕುಲು ಅರೆಗಲಿಗೆದ ಮಟ್ಟ ಭೂಮಂಡಾಲ ಚಿತ್ತೇಲಿ ಪಾಲೆ ಭೂಮಂಡಾಲ ಬುಡ್ಲೆ. ಈನ ಮನೆ ಮಂಚವದ ಆಯಬತ್ತಲೆ ಮನೆ ಮಂಚವದಾಯ ಬಿಡ್ಲೆ ಪ್ರತಿರೂಪದಾಯ ಬತ್ತಲೆ ಪ್ರತಿರೂಪದಾಯ ಬುಡ್ಲೆ. ಎಂಕಿಲ್ಲ ಕೆನೆ ಅಪ್ಪೆ ಬೆದ್ದಿನ ಬಾಲದ ಮಿತ್ತಿ ಈ ಗಾನದ ಕೊಟ್ಟೆದ ಸಂಸಾರ ಸರ್ವೇರ್ಲ ಪಾಡಿನ ಬೂಕು ಅಪ್ಪೆಲ ಕಂತಿನ ಸತ್ಯ ಪರಮಾತ್ಮಂಜಲಿ ಪ್ರತಿಭೋ.